Hello everyone, welcome back to Sahana Kishore vlog. ನಾನು ಹೇಳಿರೋಂಥ ಒಂದು ಜ್ಯುವೆಲರ್ ಶಾಪು ಅಂದರೆ ಭಾರತ್ ಜ್ಯುವೆಲರ್ಸಲ್ಲಿ ಈ ರೀತಿ ಒಂದು ಹೊಸದಾಗಿ ಗುಂಡುಗಳ ಡಿಸೈನ್ನ ಮಾಡಿದ್ದಾರೆ ನೋಡಿ, ತುಂಬಾ ಚೆನ್ನಾಗಿದೆ. ಈ ಒಂದು ಗ್ರಾ ಅಂದರೆ ಈ ಒಂದು ಗುಂಡು ಎಷ್ಟು ಗ್ರಾಮ್ ಇದೆ ಅನ್ನೋದನ್ನು ಕೂಡ ಅಲ್ಲೇ ಮೆನ್ಷನ್ ಮಾಡಿದ್ದಾರೆ. ನೀವು ಅದನ್ನು ನೋಡಿಕೊಂಡು ಅದು ಎಷ್ಟು ಗ್ರಾಮ್ಗೆ ಆಗುತ್ತೆ ಅನ್ನೋದನ್ನು ನೀವೇ ತಿಳ್ಕೊಬೋದು. ಹಾಗೆ ಈ ಒಂದು ಗುಂಡುಗಳು ಯಾವುದೇ ವ್ಯಾಕ್ಸ್ ಗುಂಡಾಗಿಲ್ಲ, ಫುಲ್ ಗೋಲ್ಡೇ ಇರುತ್ತೆ. ನಿಮಗೆ ಇದನ್ನು ವಾಪಸ್ ಕೊಟ್ಟರೆ ಒಳ್ಳೆ ರೇಟ್ಗೆ ತೊಗೋತಾರೆ. ಹಾಗೆ nine one six hallmark ಇರೋಂಥ ಗುಂಡುಗಳ ಈ ಒಂದು ಡಿಸೈನಲ್ಲಿ ಮಾಡಿರೋಂಥ ಗುಂಡುಗಳಾಗಿವೆ. ಇದರಲ್ಲಿ ನೀವು ಇದನ್ನು ಉಪಯೋಗಿಸ್ಕೊಂಡು ತುಂಬ ಚೆನ್ನಾಗಿರೋಂಥ ಸರಗಳನ್ನ ಮಾಡಿಸ್ಕೋಬೋದು. ಆಲ್ರೆಡಿ ನಾನು ತುಂಬ ಡಿಸೈನ್ಸ್ನ ನನ್ನ ವೀಡಿಯೋದಲ್ಲಿ ಶೇರ್ ಮಾಡಿದ್ದೀನಿ, ನೋಡಿಲ್ಲ ಅನ್ನೋರು ನೋಡಿ. ಹಾಗೆ ಯಾರು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ನೋಡಿ, ಈ ರೀತಿ ವೆರೈಟಿ ಆದಂಥ ಒಂದು ಡಿಸೈನ್ಸ್ಗಳನ್ನ ಶೇರ್ ಮಾಡಿದ್ದೀನಿ. ಹಾಗೆ ಒಂದು ಒಂದಷ್ಟು ಡಿಸೈನ್ಸ್ಗಳನ್ನ ಕೂಡ ಅಂದರೆ ಸರಗಳ ಡಿಸೈನ್ಸ್ಗಳು ಕೂಡ ಶೇರ್ ಮಾಡ್ತಿದ್ದೀನಿ ನೋಡಿ. ಹೊಸ್ದಾಗಿ ಬಂದಿರೋಂಥ ಗುಂಡುಗಳಲ್ಲಿ ಈ ರೀತಿ ಒಂದು ಗುಂಡುಗಳನ್ನ ನೀವು ತಗೊಂಡು ಈ ಥರ ಒಂದು ಸರಗಳನ್ನ ಮಾಡ್ಕೋಬೋದು. ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ನೀವು ಇದನ್ನು ಒಂದು ಗ್ರಾಮ್ಗೆ ಒಂದು ಗುಂಡನ್ನ ತಗೊಂಡು ಈ ಥರ ಒಂದು ಶೇಪ್ಗಳಲ್ಲಿ ನೀವು ತಗೊಂಡು ಆರಾಮಾಗಿ ಮಾಡಿಸ್ಕೋಬೋದು. ಅಥವಾ ನೀವು ಒಂದು ಗ್ರಾಮ್ಗೆ ಎರಡು ಗುಂಡು ತೊಗೋತೀವಿ ಅಂದರೆ ತೊಗೋಬೋದು. ಇಷ್ಟು ದಪ್ಪ ಗುಂಡು ನಿಮಗೆ ಒಂದು ಗ್ರಾಮ್ಗೆ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಒಂದು ಸೈಜಲ್ಲಿ ನಿಮಗೆ ಒಂದು ಗ್ರಾಮ್ಗೆ ಎರಡು ಗುಂಡನ್ನ ನೀವು ತೊಗೋಬೋದು. ನೋಡಿ, ಈ ಥರ ವೆರೈಟಿ ಆದಂಥ ಒಂದು ಡಿಸೈನ್ಸ್ಗಳನ್ನ ಹೊಸದಾಗಿ ಮಾಡಿದ್ದಾರೆ ನಾನು ಹೇಳಿರೋಂಥ ಒಂದು ಶಾಪಲ್ಲಿ. ನೀವು ಒಂದ್ಸಲ ವಿಸಿಟ್ ಮಾಡಿ ನೋಡಿ. ನಾನು ಕೂಡ ಶಾಪ್ಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾವಾಗಲೂ ಒಂದಷ್ಟು ಕಲೆಕ್ಷನ್ಸ್ಗಳನ್ನ ಶೇರ್ ಮಾಡ್ತೀನಿ. ಸ್ವಲ್ಪ ವೆದರ್ ಕೂಡ ಸರಿ ಇಲ್ಲ ಅಲ್ವಾ, ನನಗೂ ಕೂಡ ಕೋಲ್ಡ್ ಆಗಿಬಿಟ್ಟು ವಾಯ್ಸ್ ಕೂಡ ಕಟ್ಕೊಬಿಟ್ಟಿತ್ತು. ಅದರಿಂದ ಸ್ವಲ್ಪ ಹೊರಗಡೆ ಹೋಗೋಕ್ಕಾಗಿಲ್ಲ, ಯಾಕೆಂದರೆ ಮಗು ಇದೆ, ಸ್ವಲ್ಪ ಶೀತ ಆಗಿಬಿಡುತ್ತೆ ಅಂತ. ಹಾಗೆಯೇ ಈ ಥರ ಒಂದು ಮೋಪ್ಗಳನ್ನೂ ಕೂಡ ಅವ್ರು ಮಾಡಿದ್ದಾರೆ, ಒಳ್ಳೆ ಕಲೆಕ್ಷನ್ಸ್ ಇವೆ. ನೀವು ಈ ಥರ ಒಂದು ಮೋಪ್ಗಳನ್ನ ತೊಗೊಂಡು ಯಾವ ರೀತಿ ಒಂದು ಸರನ ಮಾಡಿಸ್ಕೋಬೋದು ಅನ್ನೋ ಅನ್ನೋದನ್ನು ಆಲ್ರೆಡಿ ಹಳೆ ವಿಡಿಯೋದಲ್ಲೂ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ವಿಡಿಯೋದಲ್ಲೂ ಕೂಡ ಸ್ಕಿಪ್ ಮಾಡ್ದೇನೆ ನೋಡಿ, ಅದರದ್ದು ಡಿಸೈನ್ಸ್ಗಳನ್ನ ಕೂಡ ತಿಳಿಸಿದ್ದೀನಿ. ಇವಾಗಿರೋ ಚಿನ್ನದ ರೇಟಿಗೆ ನಾವೇನಾದರೂ ಒಂದು ಚೆನ್ನಾಗಿರೋಂಥ ಒಂದು ನೆಕ್ಲೆಸ್ನ ತೊಗೋತೀವಿ ಅಂತಂದರೆ ಮಿನಿಮಮ್ ಅಂದರೂ ಒಂದು ಇಪ್ಪತ್ತೈದರಿಂದ ಮೂವತ್ತು ಗ್ರಾಮ್ ಬೇಕಾಗುತ್ತೆ. ಅದ್ರ ಬದಲು ನೀವು ಈ ಥರ ಒಂದು ಮಿಕ್ಸಲ್ಲಿ ಅಂದರೆ ಒಂದು ಹವಳನ ಮಿಕ್ಸ್ ಮಾಡಿ ಈ ಥರ ಒಂದು ಗುಂಡುಗಳನ್ನ ತೊಗೊಂಡು, ಅಂದರೆ ನಾವಿವಾಗ ಪೋಣಿಸ್ಕೊಳ್ಳೋಕ್ಕಾಗಿಲ್ಲ ಅಂದರೂ ಪರವಾಗಿಲ್ಲ, ಅಟ್ಲೀಸ್ಟ್ ಗುಂಡುಗಳನ್ನ ತೆಗೆದು ಇಟ್ಕೊಂಡ್ರೆ ನಿಮ್ಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನ್ನ ನೀವು ಮಾಡಿಸ್ಕೋಬೋದು. ಇದನ್ನು ಎಲ್ಲಿ ಮಾಡ್ತಾರೆ, ಹಾಗೆ ಯಾವ್ಯಾವ ಥರ ಸ್ಟೋನ್ಗಳಲ್ಲಿ ನೀವು ಡಿಸೈನ್ಸ್ಗಳನ್ನ ಮಾಡಿಸ್ಕೋಬೋದು. ಹಾಗೆಯೇ ಮುತ್ತು, ಹವಳ, ಈ ಥರ ಒಂದು ಮಣಿಗಳಾಗಿರ್ಬೋದು, ಈ ಥರ ಸೇರಿಸಿ ಮಾಡಿಸ್ಕೊಂಡ್ರೆ ಯಾವ ಥರ ಕಾಣಿಸುತ್ತೆ ಅನ್ನೋದನ್ನು ಆಲ್ರೆಡಿ ಸುಮಾರು ತಿಳಿಸ್ಕೊಟ್ಟಿದ್ದೀನಿ ಡಿಸೈನ್ಸ್ಗಳನ್ನ. ಈ ಒಂದು ವಿಡಿಯೋದಲ್ಲೂ ಕೂಡ ತಿಳಿಸಿದ್ದೀನಿ ನೋಡಿ. ನೋಡಿ, ಈ ಥರ ಒಂದು ಗುಂಡುಗಳನ್ನ ನೀವು ತೊಗೊಂಡು ಮಧ್ಯದಲ್ಲಿ ಈ ಥರ ಹವಳ ಮಿಕ್ಸ್ ಮಾಡಿದ್ರೆ ಈ ಥರ ಒಂದು ಸರ ಆಗುತ್ತೆ. ಅಥವಾ ನೀವು ಈ ಥರ ಒಂದು ಥ್ರೆಡ್ನ ಉಪಯೋಗಿಸ್ತೀವಿ ಅಂದರೂ ಕೂಡ ಉಪಯೋಗಿಸ್ಬೋದು. ಹಾಗೆ ಇದೆಲ್ಲ ಒಳ್ಳೆ ಗುಂಡೇನೆ, ಏಕೆಂದರೆ ವ್ಯಾಕ್ಸ್ ಗುಂಡಲ್ಲ ಅಂತ ಆಲ್ರೆಡಿ ಆವಾಗಲೇ ಹೇಳಿದ್ದೀನಿ. ಇದನ್ನು ನೀವು ವಾಪಸ್ ಕೊಟ್ಟರು ಕೂಡ ಒಳ್ಳೆ ರೇಟೇ ಕೊಡ್ತಾರೆ.
ಇವಾಗ ಪ್ಲೇನ್ ನೆಕ್ಲೆಸ್ನ ತುಂಬ ಜನ ಇಷ್ಟನೇ ಪಡ್ತಾಯಿಲ್ಲ. ಈ ಥರ ನೋಡಿ ಫುಲ್ಲು ಗುಂಡುಗಳನ್ನ ಇಷ್ಟಪಡ್ತಾರೆ. ಈ ಥರ ಫುಲ್ಲು ಗುಂಡುಗಳನ್ನ ಮಾತ್ರ ಪೋಣಿಸ್ಕೊಳ್ಳೋದು ಬದಲು ಮಧ್ಯದಲ್ಲಿ ಈ ಥರ ಒಂದು ಮುತ್ತುಗಳನ್ನಾಗಿರ್ಬೋದು ಅಥವಾ ಹವಳನ ಆಗಿರ್ಬೋದು, ಈ ಥರ ಒಂದು ಸರನ ನಾವು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಎಲ್ಲ ಸ್ಯಾರಿಗೂ ಕೂಡ ಆ ಒಂದು ಸರ ಚೆನ್ನಾಗೇ ಮ್ಯಾಚ್ ಆಗುತ್ತೆ. ನೀವು ನಾನು ತೊಗೊಂಡಿರೋದು, ನಾನು ವೇರ್ ಮಾಡಿರೋದು ಗ್ರೀನ್ ಕಲರ್ ಸ್ಯಾರಿ. ನಾನು ತೊಗೊಂಡಿರೋದು ರೆಡ್ ಕಲರ್ ಸ್ಟೋನ್ ಇರೋಂಥ ನೆಕ್ಲೆಸ್ಸು ನಾನು ಮಾಡಿಸ್ಕೊಂಡಿರೋದು. ಹೆಂಗೆ ಮ್ಯಾಚ್ ಆಗುತ್ತೆ ಅನ್ಕೋಬೋದು. ಬಟ್ ರೆಡ್ ಕಲರ್ ಆಗಿರ್ಬೋದು, ಗ್ರೀನ್ ಕಲರು, ಹಾಗೆ ರೂಬಿ ಕಲರು, ಹಾಗೆ ಮುತ್ತು, ಈ ಥರ ಎಲ್ಲ ಒಂದು, ಹಾಗೆ ಬ್ಲ್ಯಾಕ್ ಕಲರು, ಈ ಥರ ಕಲರ್ಗಳಲ್ಲಿ ನೀವು ತೊಗೊಂಬಿಟ್ರೆ ಎಲ್ಲ ಸ್ಯಾರಿಗೂ ಕೂಡ ಆರಾಮಾಗಿ ಮ್ಯಾಚ್ ಆಗುತ್ತೆ. ಯಾವುದಾದ್ರೂ ಒಂದನ್ನು ತೊಗೊಳ್ಳಿ, ನಿಮ್ಗೆ ಎಲ್ಲನೂ ತೊಗೊಳಕ್ಕಾಗಿಲ್ಲ ಅಂದರೆ ಯಾವುದಾದ್ರೂ ಒಂದು ಕಲರಲ್ಲಿ ಅಥವಾ ಮಲ್ಟಿ ಕಲರಲ್ಲಿ ಕೂಡ ನೀವು ಮಾಡಿಸ್ಕೋಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ನೋಡಿ ಈ ಥರ ಒಂದು ನಾಲ್ಕೈದು ಹವಳಗಳನ್ನ ಹಾಕ್ಸ್ಬಿಟ್ಟು ಫುಲ್ಲು ಗುಂಡುಗಳನ್ನ ಹಾಕಿ ಈ ಥರ ಮಾಡಿಸ್ಕೋಬೋದು. ಅಥವಾ ನೀವು ಸಣ್ಣ ಸಣ್ಣದು ಬ್ಲ್ಯಾಕ್ ಕಲರು ಮಣಿಗಳಿಗೆ ಈ ಥರ ಗುಂಡು ಜೊತೆಲಿ ಒಂದು ಪೆಂಡೆಂಟ್ನ ಹಾಕಿ ಪೋಣಿಸಿಸ್ಕೋತೀವಿ ಅಂದರೂ ಕೂಡ ನೀವು ಪೋಣಿಸಿಸ್ಕೋಬೋದು. ಹಾಗೆಯೇ ನೋಡಿ ಇದು ಒಂದು ಗ್ರಾಮು ಕೂಡ ಇಲ್ಲ, ಅರವತ್ತು ಮಿಲಿ ಇದೆ ಈ ಒಂದು ಪೀಸ್ಗೆ. ಇದು ಚೆನ್ನಾಗಿರೋಂಥ ಚಿನ್ನನೇ, ಯಾವುದೇ ರೀತಿಯಾದ ವ್ಯಾಕ್ಸ್ ಮಿಕ್ಸ್ ಆಗಿಲ್ಲ. ಈ ಥರ ಒಂದು ಗುಂಡನ್ನ ಭಾರತ್ ಜ್ಯುವೆಲ್ಲರ್ಸಲ್ಲೇ ಮಾಡಿರೋದು ಈ ಒಂದು ಡಿಸೈನು. ಆ ಒಂದು ಡಿಸೈನ ನೋಡಿ ಈ ಥರ ಉಪಯೋಗಿಸಿ ಒಂದು ಸರನ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಈ ಥರ ಒಂದು ಸರನೂ ಕೂಡ ನೀವು ಮಾಡಿಸ್ಕೋಬೋದು. ನೀವು ಈ ಥರ ರೌಂಡ್ ರೌಂಡಲ್ಲಿರೋಂಥ, ಅಂದರೆ ರೌಂಡ್ ಶೇಪಲ್ಲಿರೋಂಥ ಹವಳಗಳನ್ನ ತಗೊಂಡು ಅದಕ್ಕೆ ಈ ಥರ ಮಧ್ಯದಲ್ಲಿ ಒಂದೊಂದು ಗುಂಡುಗಳನ್ನ ಯೂಸ್ ಮಾಡ್ಬೋದು. ಅಥವಾ ಈ ಥರ ಒಂದು ಬ್ಲ್ಯಾಕು ಹವಳ ಮತ್ತು ಗುಂಡು ಮೂರು ಕಲರಲ್ಲೂ ಮಿಕ್ಸ್ ಮಾಡಿ ನೀವು ಈ ಥರ ಒಂದು ಸರನೂ ಕೂಡ ಮಾಡಿಸ್ಕೋಬೋದು. ಈ ಥರ ಇಯರಿಂಗ್ ಸೆಟ್ ಮಾಡಿಸ್ಕೋತೀವಿ ಅಂದರೂ ಮಾಡಿಸ್ಕೋಬೋದು. ನೋಡಿ ಮಧ್ಯದಲ್ಲಿ ಒಂದೊಂದು ಗುಂಡು ಹಾಗೆ ಒಂದು ಪೆಂಡೆಂಟು. ಇದು ನಾಗರು ಪೆಂಡೆಂಟ್ ಅಂತ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಗೊತ್ತು. ಅಥವಾ ಈ ಥರ ಒಂದು ದೊಡ್ಡ ಪೆಂಡೆಂಟ್ಗೂ ಕೂಡ ನೋಡಿ ಈ ಥರ ಒಂದು ಗುಂಡುಗಳನ್ನ ಪೋಣಿಸ್ಕೋಬೋದು. ಅಥವಾ ನೀವು ಕಮ್ಮಿ ಗ್ರಾಮಲ್ಲಿ ಏನಾದ್ರು ಮಾಡಿಸ್ಕೋಬೇಕು ಅಂದರೆ ಈ ಥರ ಜಾಸ್ತಿ ಸ್ಟೋನ್ಸ್ಗಳನ್ನ ಯೂಸ್ ಮಾಡಿ ಗುಂಡುಗಳನ್ನ ಕಮ್ಮಿ ಮಾಡಿ ಕೂಡ ಈ ಥರ ಲಾಂಗ್ ಸರ ಥರ ಅಥವಾ ಶಾರ್ಟ್ ನೆಕ್ಲೆಸ್ ಥರ ಮಾಡಿಸ್ಕೋಬೋದು. ಅಥವಾ ಈ ಥರ ಮೋಪ್ಗಳನ್ನ ತೊಗೊಂಡ್ರೆ ನೋಡಿ ಈ ಥರ ಇಯರಿಂಗ್ಸ್ ಸೇರಿಸಿ ಈ ಥರ ಒಂದು ಸ್ಟೋನ್ಸ್ಗಳು ಕೂಡ ಎಲ್ಲಿ ಸಿಗ್ತವೆ ಅನ್ನೋದನ್ನು ನಾನು ಅದೇ ಒಂದು ಶಾಪ್ಗೂ ಕೂಡ ಹೋಗಬೇಕು ಅಂದ್ಕೊಂಡಿದ್ದೀನಿ. ನಿಮಗೋಸ್ಕರನೇ ಹೋಗಿ ಒಂದು ವೀಡಿಯೋ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಏಕೆಂದರೆ ಆಲ್ರೆಡಿ ಈ ಥರ ಒಂದು ಸ್ಟೋನ್ಗಳನ್ನ ಉಪಯೋಗಿಸಿ ಮಾಡಿರೋಂಥ ಸರಗಳನ್ನ ಹಳೆ ವೀಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಬೇಕಂದ್ರೂ ಕೂಡ ತಿಳಿಸ್ಕೊಡ್ತೀನಿ. ತುಂಬ ಜನ ಸರಗಳು ಚೆನ್ನಾಗಿದೆ ಅಕ್ಕ, ಬಟ್ ಎಲ್ಲಿ ಸಿಗುತ್ತೆ ಅನ್ನೋದನ್ನು ತಿಳಿಸ್ಕೊಡಿ ಅಂತಲೂ ಕೂಡ ಕೇಳಿದ್ದಾರೆ. ಅದಕ್ಕೋಸ್ಕರ ಹೋಗಿ ಒಂದು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನಗೂ ಸ್ವಲ್ಪ ಹುಷಾರಿಲ್ಲ ಅಂತೇಳಿ ಹೋಗಿಲ್ಲ ಅಷ್ಟೇ. ನೋಡಿ ಈ ರೀತಿ ಒಂದು ಸ್ಟೋನ್ಗಳನ್ನ ನೀವು ತೊಗೊಂಡು ಈ ಥರ ಒಂದು ದಪ್ಪ ದಪ್ಪ ಗುಂಡುಗಳಲ್ಲಿ ಈ ಥರ ಒಂದು ಸರನ ಮಾಡ್ಕೋಬೋದು. ಹಾಗೆ ಮುತ್ತು ಜೊತೆಗೆ ನೋಡಿ ಈ ಥರ ದಪ್ಪ ದಪ್ಪ ಗುಂಡು ಹಾಕಿದ್ರೆ ಈ ಥರ ಒಂದು ಸರ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಫುಲ್ಲು ಗೋಲ್ಡ್ ಗುಂಡುಗಳನ್ನೇ ಕೂಡ ಮಾಡಿಸ್ಕೋತೀವಿ ಅಂದರೂ ಈ ಥರ ನೀವು ಮಾಡ್ಕೋಬೋದು. ಆವಾಗ ನೋಡಿ ಈ ಥರ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಫುಲ್ಲು ಗೋಲ್ಡ್ ಗುಂಡು ಜೊತೆಗೇ ರೆಡ್ಡು ಸ್ಟೋನ್ ಮಿಕ್ಸ್ ಆಗಿರೋಂಥ ಗುಂಡುಗಳನ್ನ ತೊಗೊಂಡ್ರೆ ಈ ಥರ ಒಂದು ಸರ ಆಗುತ್ತೆ. ಇವಾಗಂತೂ ಮುತ್ತು ಅನ್ನೋದು ತುಂಬಾ, ಮುತ್ತಿನ ಸರ ಅಂತೂ ತುಂಬಾ ಫ್ಯಾಷನಲ್ಲಿದೆ ಅಲ್ವಾ. ಈ ಥರ ಮಾಡ್ಕೊಳ್ಳಿ, ದಪ್ಪ ದಪ್ಪಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಸ್ಯಾರಿಗೂ ಕೂಡ ತುಂಬ ಫ್ಯಾಷನಾಗಿ ಕಾಣಿಸುತ್ತೆ. ಹಾಗೆ ಈ ಥರ ಗುಂಡುಗಳ ಸರಗಳನ್ನ ಈ ಒಂದು ಲಾಗಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನೋಡಿ ಈ ರೀತಿ ನಿಮಗೆ ಯಾವ ಮಣಿ ಇಷ್ಟ ಆಗುತ್ತೋ ಆ ಒಂದು ಮಣಿಗಳನ್ನ ಮಧ್ಯದಲ್ಲಿ ನೀವು ಸೇರಿಸಿ ಈ ಸರನ ಮಾಡಿಸ್ಕೋಬೋದು. ಈ ಸರನ ಕೇವಲ ಎರಡೂವರೆ ಗ್ರಾಮಲ್ಲೇ ನೀವು ಮಾಡಿಸ್ಕೋಬೋದು.
ಹಾಗೆಯೇ ಈ ಒಂದು ಸರನ ಒಂದೂವರೆ ಗ್ರಾಮ್ ಅಥವಾ ಒಂದು ಗ್ರಾಮಲ್ಲೇ ಮಾಡಿಸ್ಕೋಬೋದು. ಇದನ್ನು ಆ್ಯಡ್ ಮಾಡಿ ಅಂತಲೇ ಹಾಕಿದ್ದಾರೆ ನೋಡಿ, ಕೈಯಲ್ಲೇ ಮಾಡಿರೋದು ಅದು. ಈ ರೀತಿ ನೀವು ಕಲ್ ಕಲರ್ ಸ್ಟೋನ್ಸ್ಗಳನ್ನ ಯೂಸ್ ಮಾಡ್ಬೋದು, ಮುತ್ತನ್ನ ಯೂಸ್ ಮಾಡ್ಬೋದು, ಅವಳನ ಯೂಸ್ ಮಾಡ್ಬೋದು. ಯಾವ ಥರ ಕಾಣಿಸುತ್ತೆ, ಹಾಗೆ ನಿಮ್ಗೆ ಯಾವ ಥರ ಒಂದು ಐಡಿಯಾ ಸಿಗುತ್ತೆ ಅಂತೇಳಿ ಈ ಒಂದು ಲಾಗಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಆದಷ್ಟು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ನೋಡಿ, ಈ ಥರ ಒಂದು ರೆಡ್ಡು ಅಥವಾ ಮೆರೂನು, ಗ್ರೀನು, ಈ ಥರ ಕಲರ್ ಕಲರು ಸ್ಟೋನ್ಗಳನ್ನ ಮಿಕ್ಸ್ ಮಾಡಿ ಕೂಡ ನೀವು ಮಾಡಿಸ್ಕೋಬೋದು, ಅಥವಾ ಬರೀ ಅವಳ ಮತ್ತು ಗುಂಡುಗಳನ್ನ ಸೇರಿಸಿ ಮಾಡಿಸ್ಕೋಬೋದು ಅಂತೇಳಿ ಈ ಒಂದು ಲಾಗಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ಲಾಗಲ್ಲೂ ಅಷ್ಟೇ ಇದೇ ಥರ ವೆರೈಟಿ ಆದಂಥ ಒಂದು ಸರಗಳ ಬಗ್ಗೆ ತಿಳಿಸ್ಕೊಡ್ತೀನಿ ಅಂತೇಳಿ ಈ ಒಂದು ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. Thank you.